Hello friends, welcome welcome back to my YouTube channel. So ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಏನೇನು ಒಂದಷ್ಟು ನೋಟಿಫಿಕೇಶನ್ಸ್ ಗಳು ಬಂದವು, ತಿದ್ದುಪಡಿ ಒಂದು ಅಧಿಸೂಚನೆಗಳಾಗಿರ್ಬೋದು, ಅವೆಲ್ಲ ರದ್ದಾಗ್ತವು. ಅಂಡ್ ಹೊಸದಾಗಿ ಒಂದು ಒಳ ಮೀಸಲಾತಿಯನ್ನ ಅಳವಡಿಸ್ ಅಳವಡಿಸಿಕೊಂಡ ಕಸ ಆ, ಹೊಸದಾಗಿ ರೀ ನೋಟಿಫಿಕೇಶನ್ಸ್ ಆಗ್ತವು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಅಂಡ್ ಇಲ್ಲಿ ಆ, ಬಹಳ ಜನ ಆ, ಕೇಳ್ಲಿಕತ್ತಿದ್ರಿ ಯಾವೆಲ್ಲ ಪೋಸ್ಟ್ ಗಳಾಗ್ತಾವು ಅಂಡ್ ಒಂದಷ್ಟು ಪೋಸ್ಟ್ ಗಳನ್ನ ಹಾಕಿ ಈ ಪೋಸ್ಟ್ ಆಗ್ತದೇನಾ, ಈ ಪೋಸ್ಟ್ ಆಗ್ತದೇನಾ ಅಂತ ಹೇಳಿ ಕಮೆಂಟ್ಸ್ ಬಾಳ ಇದ್ದು. ಸೊ ಹಿಂಗಾಗಿ ಯಾವೆಲ್ಲ ಒಂದು ನೋಟಿಫಿಕೇಶನ್ಸ್ ಗಳು ಕ್ಯಾನ್ಸಲ್ ಆಗಿ ಹೊಸದಾಗಿ ರೀ ನೋಟಿಫಿಕೇಶನ್ಸ್ ಆಗ್ತಾವು ಅಂತ ಒಂದು ಲಿಸ್ಟ್ ನ ನಾನು ನಿಮ್ ಜೊತೆ ಶೇರ್ ಮಾಡ್ತೇನೆ. ಡೆಫಿನೆಟ್ಲಿ ಇದು ನಿಮ್ಗ ಯೂಸ್ಫುಲ್ ಆಗ್ತದ. So first K P S C ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿತ್ತಿದು ಅಧಿಸೂಚನೆ, ಮೋಟಾರ್ ವಾಹನ ನಿರೀಕ್ಷಕರು. And second one M R medical college ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಪ್ರೊಫೆಸರ್ ಮತ್ತು ಸಹಾಯಕ ಪ್ರಾಧ್ಯಾಪಕರು ಈ ಹುದ್ದೆಗಳಿಗೆ. ಇನ್ನು ನೆಕ್ಸ್ಟ್ ಕೆಪಿಎಸ್ಸಿ ಇಂದ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗ್ರೂಪ್ ಎ ಸಹಾಯಕ ನಿಯಂತ್ರಕರು. Then KPSC ಇಂದ ಅಗೈನ್ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಗ್ರೂಪ್ ಬಿ ಲೆಕ್ಕ ಪರಿಶೋಧಕರು, ಲೆಕ್ಕ ಪರಿಶೋಧನಾ ಅಧಿಕಾರಿ ಒಂದು ಹುದ್ದೆಗಳದೊಂದು ನೋಟಿಫಿಕೇಶನ್ ಆಗಿತ್ತು. ಈ ಒಂದು ನೋಟಿಫಿಕೇಶನ್ ಕ್ಯಾನ್ಸಲ್ ಆಗಿ ರೀ ನೋಟಿಫಿಕೇಶನ್ ಆಗ್ತದ. ಇಲ್ಲ ಇನ್ನೊಂದು ಕ್ವಶನ್ ಇತ್ತು, ರೀ ನೋಟಿಫಿಕೇಶನ್ ಅಂದ್ರ ರೀ ಎಕ್ಸಾಮ್ ಏನಂತ. ಎಸ್, ಒಂದು ಹೊಸದಾಗಿ ನೋಟಿಫಿಕೇಶನ್ ಮಾಡ್ರೆ ಎಕ್ಸಾಮ್ ಅನ್ನು ಕಂಡಕ್ಟ್ ಮಾಡ್ಬೇಕಾಗ್ತದ. ಇನ್ನ ಕೆಪಿಎಸ್ಸಿ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಭೂಮಾಪಕರು ಒಂದು ಏನ್ ನೋಟಿಫಿಕೇಶನ್ ಬಂದಿತ್ಲ ಅದು. ಇನ್ನ ಕೊಡಗು ಡಿಸಿಸಿ ಬ್ಯಾಂಕ್ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಿರಿಯ ಸಹಾಯಕರು ಒಂದು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿತ್ತು ಅದು. Then KPSC ಕಡೆಯಿಂದ ಕೃಷಿ ಅಧಿಕಾರಿ, ಸಹಾಯಕ ಕೃಷಿ ಅಧಿಕಾರಿ ಈ ಒಂದು ಹುದ್ದೆಗಳು ಆ, ಹುದ್ದೆಗಳ ಒಂದು ನೋಟಿಫಿಕೇಶನ್ ಕ್ಯಾನ್ಸಲ್ ಆಗ್ತದ. Then group A ಸಹಾಯಕ ನಿಯಂತ್ರಕರು ಕೆಪಿಎಸ್ಸಿ ಇದು. ಅಗೇನ್ ಕೆಪಿಎಸ್ಸಿ ಸಹಾಯಕ ಕಾರ್ಯಪಾಲಕರು. Then KPSC ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸಹಾಯಕ ಕಾರ್ಯಪಾಲ ಇಂಜಿನಿಯರ್ ಗ್ರೇಡ್ ಹುದ್ದೆಗಳು. Then KPSC ಇಂದ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು gazetted probationary group A and B ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ನೋಟಿಫಿಕೇಶನ್, ಅಂದ್ರೆ ಕೆ ಎಸ್ ಅದು. ಸೊ ಇದ್ರ ಬಗ್ಗೆ ನಾವು ನೆಕ್ಸ್ಟ್ ವಿಡಿಯೋ ಒಂದ್ ಮಾತಾಡೋಣ, ಡೀಟೇಲ್ಡ್ ಆಗಿ ಡಿಸ್ಕಷನ್ ಮಾಡೋಣ. ಇದು ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡೈತೆ ಆಕ್ಚುಲಿ ಕೆ ಎಸ್ ಒಂದು ಹುದ್ದೆ. ಇನ್ನ ನೆಕ್ಸ್ಟ್ ಕರ್ನಾಟಕ ಸಹಕಾರ ಗ್ರಾಹಕರ ಮಂಡಳಿ ಚಾಮರಾಜಪೇಟೆ ಹದಿನಾಲ್ಕು ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಟಿಫಿಕೇಶನ್ ಆಗಿತ್ತು. ಪ್ರಥಮ ದರ್ಜೆ ಸಹಾಯಕರು, ಕಿರಿಯ ಸಹಾಯಕರು ಮತ್ತು ಇತರೆ ಪೋಸ್ಟ್ಗಳ. Then the Bengaluru City Cooperative Bank Limited, Chamarajpet, Bengaluru ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನ ಇಪ್ಪತ್ತೈದಕ್ಕ ಅಟೆಂಡರ್ ಹುದ್ದೆಗಳು. ಸೊ ಇಷ್ಟೆಲ್ಲ ಒಂದು ನೋಟಿಫಿಕೇಶನ್ಸ್ ಗಳು ಕ್ಯಾನ್ಸಲ್ ಆಗಿ ನೋಟಿಫಿಕೇಶನ್ ಆಗೋ ಸಾಧ್ಯತೆಗಳದಾವ. ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.